ಅಧಿಕಾರಿಗಳೇ ಬಸ್ ನಿಲ್ದಾಣ ನೋಡಲು ಬನ್ನಿ. ಧಾರವಾಡ ವಿದ್ಯಾಕಾಶಿ ನಗರದಲ್ಲಿ ಸಾಂಸ್ಕೃತಿಕ ಎರಡನೇ ರಾಜಧಾನಿಯಾದ ಧಾರವಾಡದ ಹೊಸ ಬಸ್ ನಿಲ್ದಾಣವನ್ನು ಅಧಿಕಾರಿಗಳು ಬಂದು ನೋಡಬೇಕಾದ ಸ್ಥಿತಿಗೆ ಬಂದಿದೆ. ಇಲ್ಲಿ ರಾಜ್ಯಾದ್ಯಂತ ಜನರು ಬರುತ್ತಾರೆ. ಎಲ್ಲಿ ನೋಡಿದರೂ ತಗ್ಗು ದಿನ್ನೆಗಳು ಸಾಲುಗಟ್ಟಿವೆ. ಸ್ವಚ್ಛತೆ ಮರೆಮಾಚಿದೆ. ಪ್ರಯಾಣಿಕರಿಗೆ ಮೂಲಭೂತ ಸೌಕರ್ಯಗಳಾದ ಕುಡಿಯುವ ನೀರಿನ ಸೌಕರ್ಯ ಇದ್ದರೂ ಸಹ ಸ್ವಚ್ಛತೆ ಕಾಪಾಡಿರುವುದಿಲ್ಲ. ಸಾರಾಯಿ ಕುಡಿದು ಮಲಗಿರುವುದು ಕಂಡುಬರುವುದು. ಹೊಸ ಬಸ್ ನಿಲ್ದಾಣದಿಂದ ಹಾವೇರಿ ಜಿಲ್ಲೆ, ಗದಗ, ರಾಣೆಬೆನ್ನೂರು, ಬೆಂಗಳೂರು ಬಸ್ ನಿಲ್ಲುವ ಸ್ಥಳ ನೋಡಿದರೆ ಇದೆಂತಹ ಧಾರವಾಡ ಬಸ್ ನಿಲ್ದಾಣ ಎಂದು ಪ್ರಯಾಣಿಕರು ಶಾಪ ಹಾಕುತ್ತಿದ್ದಾರೆ. ಆದ ಕಾರಣ ಸಂಬಂಧಿಸಿದ ಅಧಿಕಾರಿಗಳು ಬಸ್ ನಿಲ್ದಾಣವನ್ನು ಸುಧಾರಿಸುವರೇನು ಎಂದು ಜನರು ಕಾದು ನೋಡುತ್ತಿದ್ದಾರೆ.
ಇದು ಹಿಂಗಾಗೇ ಭಾಳ ದಿನ ಆತ್ರಿ ಇದು ಕೆಟ್ಟು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸ್ವಲ್ಪ ಇದನ್ನು ಎಚ್ಚೆತ್ತುಕೊಂಡು ಸುಧಾರಿಸ್ಬೇಕಂತೇಳಿ ವಿನಂತಿ ಮಾಡ್ಕೊಳತ್ತೇವೆ ಸಾರ್ವಜನಿಕರಿಂದ. ಇದು ಯಾವುದೇ ರೀತಿಯಿಂದ ನೋಡಿರಿ, ಯಾವುದೇ ಯಾವುದೇ ರೀತಿಯಿಂದ ಬಸ್ ಬಂದರೂ ದಡ್ಕಿ ತಪ್ಸೋಕೆ ಆಗೋದಿಲ್ಲ. ಹೆಂಗೆ ಬಂದರೂ ತೊಂದರೆ ಆಗತೈತಿ ಇದು. ಈಗ ಅಂತಲ್ಲ, ಆಗೇ ಭಾಳ ದಿನ ಆತ್ರಿ ಇದು. ಮಳೆ ಆದಿದ್ರು ಮಳೆ ಗಿಳಿ ಆದ್ರಂತೂ ಭಾಳ ತೊಂದರೆ ಆಗ್ತೈತಿ. ಅಡ್ಡಾಡೋಕಾತ ಸಾರ್ವಜನಿಕರಿಗೆ ಆತು. ಈಗ ಹೊರಗಿಂತ್ರ ಬಂದು ಯಾರಾದರೂ ಕಳ್ಸಕ್ಕೆ ಬಂದಿರ್ತಾರೆ ಮನೆಯಿಂದ ಊರಿಂತ್ರ ಬಂದವ್ರಿಗೆ, ಅವ್ರು ಕಳಿಸಿ ಹೋಗೋರಿಗೆ ಭಾಳ ತೊಂದರೆ ಆಗೈತೆ ರೀ. ಇದಕ್ಕೆ ಸಂಬಂಧಪಟ್ಟ ಪ್ರತಿನಿಧಿಗಳು ಯಾವ್ದು ಯಾರೇ ಆಗಲಿ ಒಂದು ಸ್ವಲ್ಪ ಇದನ್ನು ಸುಧಾರಿಸ್ಬೇಕಂತೇಳಿ ಸಾರ್ವಜನಿಕರಿಂದ ವಿನಂತಿ.
ತಮ್ಮ ಹೆಸರು?
ನನ್ನ ಹೆಸರು ಅನುಗೌಡ ಅಂತೇಳಿ ನಾನು.
ಅಲ್ಲ, ಆದರೂ ತೊಂದ್ರೆನೇ. ಬಸ್ಸುಗಳಿಗೆ ತೊಂದ್ರೆ, ಜನರಿಗೂ ತೊಂದರೆ. ಈ ಗುಂಡಿ ಬಿದ್ದದ್ರಿಂದ ಬೈಕ್ಗಳು ಓಡಾಡವು, ಆಮೇಲೆ ಕಾರ್ಗಳು ಓಡಾಡವು, ಅವೆಲ್ಲ ಜನ್ರಿಗೆ ತೊಂದ್ರೆನೇ.
ಅದಕ್ಕೆ ಇದನ್ನು ಸುಧಾರಣೆ ಮಾಡ್ಬೇಕಂತೀರಿ?
ಹೌದೌದು, ಸುಧಾರಣೆ ಮಾಡ್ಬೇಕು. ಇವೆಲ್ಲ ಸುಧಾರಣೆ ಮಾಡ್ಬೇಕು. ಗೌರ್ಮೆಂಟ್ ಆದಷ್ಟು ಮಟ್ಟಿಗೆ ಬೇಗ ಇವುಗಳನ್ನು ಗುಂಡಿಗಳನ್ನು ಮುಚ್ಚಿ ಸುಧಾರಣೆ ಮಾಡ್ಬೇಕು.
ತಮ್ಮ ಹೆಸರು?
ಹಾಂ, ರೇಣುಕಪ್ಪ.
ತಮ್ಮ ಹೆಸರು?
ಬೆಳಗಾವಿ ಇವಾಗ ಇನ್ನೂ ಅಂಡರ್ ಕನ್ಸ್ಟ್ರಕ್ಷನ್ ಇದೆ. ಸೊ ಇನ್ನು ಕ್ಲೆನ್ಲಿನೆಸ್ ಇವಾಗ ಮಾಡ್ತಿದ್ದಾರೆ. ಇಲ್ಲಿ ಸ್ವಲ್ಪ ಆಗಿರೋದ್ರಿಂದ ಕ್ಲೆನ್ಲಿನೆಸ್ ಕ್ಲೆನ್ಲಿನೆಸ್ ಮೇಲೆ ನೋಡ್ಕೋಬೇಕು. ಮತ್ತು ಪಾಟ್ ಹೋಲ್ಸ್ ಇದೆ, ಸ್ವಲ್ಪ ಮ್ಯಾನೇಜ್ ಮಾಡ್ಬೋದು ಅದ್ರ ಬಗ್ಗೆ. ಅದು ಬಿಟ್ಟು ಒಳಗಡೆ ಸ್ಟಾಫ್ ಎಲ್ಲ ಹೆಲ್ಪ್ಫುಲ್ ಇದ್ದಾರೆ. ಅದು ಎಲ್ಲ ಪೊಲೀಸ್ ಸೆಕ್ಯೂರಿಟಿ ಎಲ್ಲ ನಾರ್ಮಲ್ ಇದೆ. ಅದೇನು ಅದು ಬಿಟ್ಟು ನಮಗೇನು ಡಿಫ್ರೆನ್ಸ್ ಅಷ್ಟೇನು ಅನ್ಸುತ್ತೆ.
ಈ ಧಾರವಾಡ ಬಸ್ ಸ್ಟ್ಯಾಂಡ್ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಎಕ್ಸ್ಪೆಕ್ಟೆಡ್ಕಿಂತ ಬೆಟರ್ ಇದೆ, ಬಟ್ ಮ್ಯಾನೇಜ್ ಮಾಡ್ಬೋದು. ಆಸ್ ಅ ಗೌರ್ಮೆಂಟ್ ಇನ್ಸ್ಟಿಟ್ಯೂಟ್ ಅವರು ಕ್ಲೀನಾಗಿ ಇದು ಕ್ಲೀನಾಗಿ ಕ್ಲಿಯರ್ ಮಾಡ್ಕೋಬೋದು, ಕ್ಲೀನ್ಲಿನೆಸ್ ಮಾಡ್ಕೋಬೋದು, ರೋಡ್ ಕರೆಕ್ಟಾಗಿ ಹಾಕೋಬೋದು, ಆಮೇಲೆ ಕ್ರೌಡ್ ಮ್ಯಾನೇಜ್ಮೆಂಟ್ ಕರೆಕ್ಟಾಗಿ ಮಾಡ್ಕೋಬೋದು. ನಾನು ಪ್ರೀತಿಸ್ ಡಿ ಗೌಡ ಅಂತ.
ಅದು ಆಕೈತ್ರಲ್ಲ, ತೆಗ್ಗು ದಿಣ್ಣೆ ಐತ್ರಿ ಬಸ್. ಈಗ ಸ್ವಲ್ಪ ಅಡ್ಯಾಡಕ್ಕೆ ತ್ರಾಸು ಆಕತಿ.
ಹೇಗೆ?
ಆರಾಮ ಇಲ್ದವ್ರಿಗೂ ಮತ್ತು ಇದನ್ನ ಪ್ರಯಾಣ ಮಾಡೋತ್ನ್ಯಾಗ ಸ್ವಲ್ಪ ತ್ರಾಸು ಹೆಚ್ಚಾಕತ್ರಿ. ಅದನ್ನು ನೋಡ್ಕೊಂಡು ಎಷ್ಟು ತೆಗ್ಗು ದಿಣ್ಣೆ ಮುಚ್ಕೇಸಿಂದ ಸಮಾಧಾನ ಮಾಡಬೇಕು. ಹೆಸರು ನಾಗಪ್ಪ ರೀ.
ಈ ಇದನ್ನು ಹೇಳಿದಿವ್ರಲ್ಲ, ಮತ್ತು ಸುಧಾರಣೆ ಆಗಬೇಕು. ಮತ್ತು ವ ಪ್ರಯಾಣಿಕರಿಗೆ ಹೆಂಗೆ ಇದು ಇದು ಆಗ್ಬೇಕ್ರಲ್ಲ, ಅಡ್ಡಾಡಕ್ಕೆ ಅನುಕೂಲ ಆಗಬೇಕು. ಮತ್ತು ತೆಗ್ಗು ದಿಣ್ಣೆ ಇದಾವೆ ಮತ್ತು ಇವೆಲ್ಲ ಏನು ರೀ ಇದು? ಏನು ಖರಾಬ ಐತ್ಲ. ಆಯ್ತು, ಗುರುನಾಥ್.
ಇಲ್ಲ.
Dharwadkar Lawn Function Hall. Perfect selection for a lifetime relation. Dharwadkar Lawn Hall. Good and beautiful hall. Let's celebrate your parties and events. Dharwadkar Lawn Hall. Modern icon and luxurious venue. Wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall, near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three.